ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹಾಗೆಯೇ ಡೊನಾಲ್ಡ್ ಟ್ರಂಪ್ನ ಕ್ಲೋಸ್ ಫ್ರೆಂಡು, ಅಂದರೆ ಟ್ರಂಪ್ ಬೂಟನ್ನೇ ನೆಕ್ತಾ ಇದ್ದ ಮುಲ್ಲಾ ಮುನೀರನ ಬಂಧನ ಆಗ್ತಾ ಇದ್ರೆ afghanistan ಪಾಕಿಸ್ತಾನದ ಸೀಕ್ರೆಟ್ ಜಾಗದ ಮೇಲೆ ದಾಳಿಯನ್ನ ಮಾಡಿ ಎಲ್ಲವನ್ನ ಉಡೀಸ್ ಮಾಡಿ ಹಾಕಿದೆ. ಇದೆಲ್ಲವನ್ನ ನೋಡ್ತಾ ಸುಮ್ಮನೆ ಇರಲಾರದ ಪಾಕಿಸ್ತಾನದ ರಕ್ಷಣಾ ಸಚಿವ khwaja asif ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿಸ್ತಾ ಇದೆ ಅಂತಿದ್ರೆ ಪಾಕಿಸ್ತಾನದಲ್ಲಿ ತಾಲಿಬಾನಿಗಳು ಮತ್ತು ಬಲೂಚಿಗಳು ಒಂದಾಗಿ ಪಾಕಿಗಳನ್ನು ಸದೆಬಡಿಯೋಕೆ ನಿಂತಿದ್ದಾರೆ. ಹಾಗಾದ್ರೆ ಇಲ್ಲಿಯವರೆಗೂ afghanistan ದ ಮೇಲೆ ಯುದ್ಧವನ್ನ ಗೆದ್ದಿದ್ದೀವಿ ಅಂತಿದ್ದ ಪಾಕಿಸ್ತಾನದಲ್ಲಿ ಆಗ್ತಾ ಇರೋದೇನೋ? ಪಾಕಿಸ್ತಾನದ ಸರ್ಕಾರವೇ ಬಿದ್ದು ಹೋಗ್ತಾ ಇದೆಯಾ? ಮುಲ್ಲಾ ಮುನೀರನನ್ನ ಬಂಧಿಸಿದ್ದು ಯಾರೋ? ನಿಜವಾಗ್ಲೂ ಬಲೂಚಿಗಳು ಮತ್ತು ತಾಲಿಬಾನಿಗಳು ಒಂದಾಗಿ ಮಾಡೋಕೆ ಹೊರಟಿರೋದೇನೋ? ಇವರಿಬ್ಬರು ಒಂದಾದ್ರೆ ಭಿಕ್ಷುಕ ಪಾಕಿಸ್ತಾನದ ಕತೆ ಏನಾಗತ್ತೆ? ಭಾರತದ ಕೈವಾಡ ಇದರಲ್ಲಿ ಏನೆಲ್ಲ ಇದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಒಂದರ ಹಿಂದೊಂದು ಬೆಳವಣಿಗೆ ಪಾಕಿಸ್ತಾನದಲ್ಲಿ ಆಗ್ತಾನೇ ಇವೆ. afghanistan ದ ಸಚಿವ ಅಮೀರ್ ಖಾನ್ ಮುತ್ತಕಿ ಭಾರತಕ್ಕೆ ಬಂದು ಇತಿಹಾಸದಲ್ಲೇ ಮೊದಲ ಬಾರಿಗೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಜೊತೆ ಮಾತುಕತೆಯನ್ನು ಮಾಡಿಕೊಂಡು ಭಾರತದ ಜೊತೆ ವಾಣಿಜ್ಯ ಒಪ್ಪಂದಗಳನ್ನು ಮಾಡಿಕೊಳ್ತಾ ಇದ್ದ ಸಮಯದಲ್ಲಿ ಪಾಕಿಸ್ತಾನದಲ್ಲಿ ದೀಪಾವಳಿ ಶುರುವಾಗಿತ್ತು. ಅಲ್ಲಿ ಪಟಾಕಿಗಳನ್ನು ಹೊಡಿರೋ ಅಂತ ಅಂದರೆ ಅಲ್ಲೆಲ್ಲೋ afghanistan ದ ಮೇಲೆ ಏರ್ ಸ್ಟ್ರೈಕನ್ನು ಮಾಡಿ ಅದೇನೋ ಮಾಡಿ ಹಬ್ಬವನ್ನು ಮಾಡಿಕೊಳ್ಳೋಕೆ ಶುರು ಮಾಡಿದ್ರು. ಅಲ್ಲಿ pakistan ಅದ್ಯಾರನ್ನ ಹೆದರಿಸೋಕೆ ಹೋಯ್ತೋ ಗೊತ್ತಿಲ್ಲ. ಆಪರೇಷನ್ ಸಿಂಧೂರಲ್ಲಿ ಹೊಡೆಸಿಕೊಂಡಿದ್ದನ್ನೇ ಸುಧಾರಿಸಿಕೊಳ್ಳೋಕೆ ಆಗದ ಪಾಕಿಸ್ತಾನದ ಸೇನೆ afghanistan ದ ಮೇಲೆ ದಾಳಿಯನ್ನು ಮಾಡಿತ್ತು. ಅದೆಂಥದ್ದು ವಾಯು ದಾಳಿಯನ್ನು ಮಾಡೋಕೆ ಪಾಕಿಸ್ತಾನದ ವಾಯುಸೇನೆ ಹೋಗಿತ್ತು. ಅಲ್ಲಿ afghanistan ಅವರ ಯುದ್ಧ ವಿಮಾನಗಳನ್ನೇ ಹೊಡೆದು ಉರುಳಿಸಿತ್ತು. ಇನ್ನು ಅದ್ಯಾವುದೋ ಕೈಲಾಗದ ಪಾಕಿಸ್ತಾನದ ಭೂಸೇನೆ ಎದ್ನೋ ಬಿದ್ನೋ ಅಂತ ತಾಲಿಬಾನಿಗಳ ಹೊಡೆತವನ್ನು ತಡ್ಕೊಳ್ಳೋಕೆ ಆಗದೆ ಸುಮಾರು 25 ಸೇನಾ ಪೋಸ್ಟುಗಳನ್ನು ಬಿಟ್ಟು ಓಡಿ ಹೋಗಿತ್ತು. ಅದಾದ ಮೇಲೆ afghanistan ಪಾಕಿಸ್ತಾನದ ಮೇಲೆ ಬಾಂಬುಗಳ ಸುರಿಮಳೆಯನ್ನೇ ಸುರಿಸಿತ್ತು. ಅಲ್ಲಿ ತಾಲಿಬಾನಿಗಳು ದಾಳಿಯನ್ನು ಮಾಡೋಕೆ ಶುರು ಮಾಡಿದ್ದ ಕೇವಲ ಒಂದೇ ಗಂಟೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ shehbaz sharif ಓಡೋಡಿ ಹೋಗಿ ಸೌದಿ ಅರೇಬಿಯಾದ ಕಾಲನ್ನು ಹಿಡ್ಕೊಂಡು ಹಮ್ಕೋ ತಾಲಿಬಾನಿಯೋನೆ ಗುಮಾಕೆ ಮಾರ್ ರಹೇ ಕೂಚ್ ಕರೋ ಬಾಯ್ ಅಂತ ಕೇಳ್ಕೊಂಡಿದ್ದ. ಆಗ ಸೌದಿ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಘೋಷಣೆ ಮಾಡಲಾಗಿತ್ತು. ಅದು ಕೂಡ ಕೇವಲ 48 ಗಂಟೆಗಳು ಮಾತ್ರ. ಅದಾದ ನಂತರ ಮತ್ತೆ ಯುದ್ಧ ಶುರುವಾದರೂ ಆಗಬಹುದು. ಸದ್ಯಕ್ಕೆ ಪಾಕಿಸ್ತಾನದ ಸೇನೆಯ ಪ್ಯಾಂಟುಗಳನ್ನು ಮತ್ತು ಸಮವಸ್ತ್ರ, ಅವರ ಬಂದೂಕುಗಳನ್ನು ವಶಪಡಿಸಿಕೊಂಡಿರುವ ತಾಲಿಬಾನಿಗಳು ಈಗ afghanistan ದಲ್ಲಿ ಆ ವಸ್ತುಗಳನ್ನೆಲ್ಲ ನೇತು ಹಾಕಿ ಪಾಕಿಗಳ ಮರ್ಯಾದೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ತೆಗಿತಾ ಇದ್ದಾರೆ. ಈ ಪಾಕ್ ಬಡ್ಡಿ ಮಕ್ಕಳ ಯೋಗ್ಯತೆ ಮತ್ತು ತಾಕತ್ತು ಇಷ್ಟೇ ನೋಡ್ಕೊಳ್ಳಿ ಅಂತ ಅಲ್ಲಿನ ಜನರ ಮುಂದೆ ತೋರಿಸ್ತಾ ಇದ್ದಾರೆ.
ಇಷ್ಟೆಲ್ಲ ಆದರೂ ಮತ್ತೆ ಹಳೆ ಚಾಳಿಯನ್ನು ಬಿಡದ pakistan ನಾವೇ ಯುದ್ಧವನ್ನು ಗೆದ್ದಿದ್ದೀವಿ ಅಂತ ಆಪರೇಷನ್ ಸಿಂಧೂರಲ್ಲಿ ಹೇಳಿಕೊಂಡ ಹಾಗೆ ಹೇಳಿಕೊಳ್ಳೋಕೆ ನಿಂತಿದೆ. ಆದರೆ ನಮ್ಮ ಭಾರತದಲ್ಲಿ ಇರೋ ಹಾಗೆ ಅತಿ ಬುದ್ಧಿವಂತರು afghanistanದಲ್ಲಿ ಇಲ್ಲ ಅನ್ಸುತ್ತೆ. ಅದಕ್ಕೆ ಪಾಕಿಗಳು ಹೇಳಿದ್ದನ್ನು ಅಲ್ಲಿ ಯಾರು ನಂಬೋಕೆ ರೆಡಿ ಇಲ್ಲ. ಈಗ ನೋಡಿದ್ರೆ ಪಾಕಿಸ್ತಾನದ ಆಸಿಮ್ ಮುನೀರ್ಗೆ ದೊಡ್ಡದಾದ ಆಘಾತವನ್ನ ಅಲ್ಲಿನ ಜನರಲ್ಗಳು ಕೊಡ್ತಾ ಇದ್ದಾರೆ. ಕೈಲಾಗದ ಮುನೀರನನ್ನ ಈಗಾಗಲೇ ಬಂಧನವನ್ನು ಮಾಡಲಾಗಿದೆ. ಇದೇ ಥರ ಆಪರೇಷನ್ ಸಿಂಧೂರ್ ಆದಾಗ ಕೂಡ ಇದೇ ಮುನೀರನನ್ನ ಸೇನೆಯ ಮುಖ್ಯಸ್ಥನ ಹುದ್ದೆಯಿಂದ ಹೆಂಗಾದ್ರೂ ಮಾಡಿ ಕಿತ್ತೆಸೆಯುವ ಪ್ರಯತ್ನವನ್ನ ಅಲ್ಲಿನ ಜನರಲ್ಗಳು ಮಾಡೋಕೆ ಹೊರಟಿದ್ರು. ಆದರೆ ಆಗ ಟ್ರಂಪ್ ಅಣ್ಣ ಬಂದು ಮುನೀರ್ಗೆ ಯುದ್ಧವನ್ನು ಸೋತರು ಫೀಲ್ಡ್ ಮಾರ್ಷಲ್ ಹುದ್ದೆಯನ್ನು ಕೊಡಿಸಿದ್ದ. ಆದರೆ ಅಲ್ಲಿ ಅದೇಗೋ ಆಗಿ ಹೋಗಿತ್ತು. ಅಲ್ಲಿರೋ ಕೆಲ ಜನರು ಅವರು ಹೇಳಿದ್ದನ್ನೇ ಸತ್ಯ ಅಂತ ಕೂಡ ಅಂದುಕೊಂಡ್ರು. ಇನ್ನು ಕೆಲವರು ಪಾಕಿಸ್ತಾನಕ್ಕೆ ಭಾರತ ನುಗ್ಗಿ ಹೊಡೆದದ್ದನ್ನ ವಿಡಿಯೋ ಮಾಡಿ ಶೇರ್ ಮಾಡಿಕೊಂಡಿದ್ರು. ಈಗ ನೋಡಿದ್ರೆ afghanistanದ ತಾಲಿಬಾನಿಗಳು ಪಾಕಿಸ್ತಾನವನ್ನೇ ಬಗ್ಗು ಬಡಿತಾ ಇದ್ದಾರೆ. ಸದ್ಯಕ್ಕೆ ಇದೆಲ್ಲವನ್ನ ನೋಡ್ತಾ ಇದ್ರೆ ಪಾಕಿಸ್ತಾನದ ಸರ್ಕಾರ ಸದ್ಯದಲ್ಲೇ ಪತನ ಕೂಡ ಆಗತ್ತೆ. ಅಂತಹ ಒಂದು ಭಾರಿ ದಾಳಿಯನ್ನ afghanistan ಮಾಡಿದೆ. ಈಗ ಸದ್ಯಕ್ಕೆ 48 ಗಂಟೆಗಳ ಕಾಲ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿದೆ. ಅಲ್ಲಿಯವರೆಗೂ ಯಾರು ಕೂಡ ದಾಳಿಯನ್ನ ಮಾಡಬಾರ್ದು ಅನ್ನೋ ಮಾತುಕತೆಗಳು ಆಗಿವೆ. ಇಲ್ಲಿ ಸೌದಿ ಮತ್ತು ಕತಾರ್ಗಳನ್ನ pakistan ಕಾಲನ್ನ ಹಿಡ್ಕೊಂಡು ಅವರ ಬೂಟನ್ನು ನೆಕ್ಕಿತ್ತೋ ಏನೋ ಗೊತ್ತಿಲ್ಲ. ಹೆಂಗಾದ್ರೂ ಮಾಡಿ afghanistanವನ್ನು ಸುಮ್ಮನೆ ಇರೋಕೆ ಹೇಳಿ, ಇಲ್ಲ ಅಂದ್ರೆ ಭಾರತ pakistan ಇಲ್ಲದ ಹಾಗೆ ಮಾಡ್ತೀನಿ ಅಂತ ಹೇಳಿತ್ತು. ಈ ತಾಲಿಬಾನಿಗಳೇ ಪಾಕಿಸ್ತಾನವನ್ನು ಭೂಪಟದಿಂದ ಅಳಿಸಿ ಹಾಕೋಕೆ ನಿಂತಿದ್ದಾರೆ ಅಂತ ಕೇಳ್ಕೊಂಡಿತ್ತು. ಒಟ್ಟಿನಲ್ಲಿ ಭಿಕ್ಷುಕ pakistan ಎಲ್ಲದರಲ್ಲೂ ಯಾವುದಾದ್ರೂ ಒಂದು ದೇಶವನ್ನ ಭಿಕ್ಷೆ ಬೇಡೋದು ಹೊಸತೇನಲ್ಲ, ಅದನ್ನೇ ಇಲ್ಲೂ ಮಾಡಿಕೊಂಡಿದೆ. ಒಂದು ಕಡೆ 48 ಗಂಟೆಗಳ ಕದನ ವಿರಾಮ ಘೋಷಣೆ ಆದ ಬೆನ್ನಲ್ಲೇ afghanistanದ ಬ್ಲ್ಯಾಕ್ ಕ್ಯಾಟ್ಸ್ ಅಂದ್ರೆ ಅಲ್ಲಿನ ಸೇನೆ ಭಯಂಕರ ದಾಳಿಗೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಅದರಲ್ಲೂ ಪಂಜಾಬಿ ರೆಜಿಮ್ ವಿರುದ್ಧ ದಾಳಿಯನ್ನ ಮಾಡೋಕೆ ಅಫ್ಘಾನ್ ಸೇನೆ ತಯಾರಾಗಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನು ಪಾಕಿಸ್ತಾನದ ರಕ್ಷಣಾ ಸಚಿವ, ಇವನನ್ನ ಕಾಮಿಡಿ ಪೀಸು ಅನ್ಬೇಕೋ ಏನನ್ಬೇಕೋ ಗೊತ್ತಿಲ್ಲ ರೀ, khwaja asif ಇದ್ದಾನಲ್ಲ, ಅದೇನೋ ಹೇಳಿದ್ದಾನೆ, ಅದನ್ನ ಸ್ವಲ್ಪ ನೋಡ್ಕೊಂಡು ಬಂದ್ಬಿಡಿ.
I have my doubts कि ये होल्ड करेगा, क्योंकि taliban जो है ना वो मैंने जिस तरह आपको कहा है ना कि वो इस वक्त उनके जो फैसले जो है ना वो सारे दिल्ली से स्पॉन्सर हो रहे हैं। और मुत्तकी साहब एक हफ्ता वहां पे बैठे रहे हैं, आप वापस आ गए हैं, क्या प्लान लेके आए हैं? तो मेरा ख्याल है कि ये इस वक्त काबुल जो है वो दिल्ली की प्रॉक्सी वॉर लड़ रहा है। अब उसका उनका इन्फ्लुएंस जो है, जो हमारे कॉमन दोस्त हैं उनके इन्फ्लुएंस को काउंटर कर सकता है या नहीं कर सकता, उससे इन्फ्लुएंस हो सकता है नहीं हो सकता, there is a question mark in it, it's a bit premature कि मैं उस पर कमेंट करूं।
ನೋಡಿದ್ರಲ್ಲ ಈ ಬಡ್ಡಿ ಮಗನನ್ನ. ಕದನ ವಿರಾಮ 48 ಗಂಟೆಗಳ ನಂತರ ಮುಂದುವರಿಯುತ್ತಾ ಅಂದ್ರೆ afghanistanದ ದಾಳಿಯನ್ನ ದೆಹಲಿಯಿಂದ ಮಾನಿಟರ್ ಮಾಡಲಾಗ್ತಾ ಇದೆ. ಹಾಗಾಗಿ ಯಾವುದನ್ನು ನಂಬಿಕೆ ಇಟ್ಟು ಹೇಳೋಕೆ ಆಗಲ್ಲ. taliban ಇಷ್ಟು ದೊಡ್ಡ ಮಟ್ಟದ ದಾಳಿಯನ್ನ ಮಾಡೋಕೆ ಕಾರಣವೇ ಭಾರತ.
ಭಾರತವೇ ಎಲ್ಲವನ್ನ ಮಾಡಿಸ್ತಾ ಇದೆ. ಇದಕ್ಕೆಲ್ಲ ಸ್ಪಾನ್ಸರ್ ಆಗ್ತಾ ಇರೋದೇ ದೆಹಲಿಯಿಂದ ಅಂತಾನೆ. ಇವನ ಪ್ರಕಾರ ಭಾರತ ಅಫ್ಘಾನಿಸ್ತಾನಕ್ಕೆ ಸ್ಪಾನ್ಸರ್ ಮಾಡ್ತಾ ಇದೆ, afghanistan ಇವರಿಗೆ ಹೊಡಿತಾ ಇದೆ. ಹೊಡಿಲಿ ಬಿಡಿ, ತಪ್ಪೇನಿದೆ? ಅವರು ಕೇಳಿದ್ರೆ ಶಸ್ತ್ರಾಸ್ತ್ರಗಳನ್ನು ನಮ್ಮ ಭಾರತ ಕೊಟ್ಟರೆ ತಪ್ಪೇನಿರುತ್ತೆ, ಅದು ವ್ಯಾಪಾರ ಅಷ್ಟೇ. ಆದರೂ ಭಿಕ್ಷುಕ ಪಾಕಿಸ್ತಾನಕ್ಕೆ ಬೇರೆ ಯಾರೋ ಸ್ಪಾನ್ಸರ್ ಮಾಡಿ ಮಾಡಿ ದಾಳಿಯನ್ನು ಮಾಡಿಸೋದ್ರಿಂದ ಅದನ್ನೇ ಎಲ್ಲರೂ ಮಾಡಿಸ್ತಾರೆ ಅನ್ನೋ ಯೋಚನೆ ಮಾಡ್ತಾ ಇದ್ದಾನೆ ಬಿಡಿ. ಇನ್ನು ಚೀನಾ ನೋಡಿದ್ರೆ ಭಾರತವೇ ಸೂತ್ರಧಾರ, ತಾಲಿಬಾನಿಗಳು ಕೇವಲ ಪಾತ್ರಧಾರಿಗಳು. ಇಲ್ಲ ಅಂದ್ರೆ ಪಾಕಿಸ್ತಾನವನ್ನ ತಾಲಿಬಾನಿಗಳು ಹೊಡೆಯೋಕೆ ಆಗ್ತಾನೇ ಇರಲಿಲ್ಲ. ಇದು ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತ ಹೇಳ್ತಾ ಇದ್ರೆ, ಪಾಕಿಸ್ತಾನದ ಬಲೂಚಿಸ್ತಾನ ಮತ್ತು TTP ಎರಡೂ ಕಡೆ ಭಾರತ ಹಣ ಸಹಾಯ, ಶಸ್ತ್ರಾಸ್ತ್ರ ಸಹಾಯ ಎಲ್ಲವನ್ನ ಕೊಟ್ಟು ಪಾಕಿಸ್ತಾನದ ಮೇಲೆ ಪ್ರಾಕ್ಸಿ ವಾರ್ ಮಾಡಿಸ್ತಾ ಇದೆ ಅಂತ ಹೇಳಿಕೊಳ್ತಾ ಇದೆ. ಇಲ್ಲಿ ಒಂದನ್ನ ಸರಿಯಾಗಿ ಗಮನ ಇಟ್ಟು ನೋಡಬೇಕು. ಆಪರೇಷನ್ ಸಿಂಧೂರ ಸಮಯದಲ್ಲೂ ಪಾಕಿಸ್ತಾನ ಭಾರತದ ಯುದ್ಧ ವಿಮಾನಗಳನ್ನು ಹೊಡೆದು ಹಾಕಿದೆ ಅನ್ನೋದನ್ನ ಚೀನಾದ ಮಾಧ್ಯಮಗಳು, ಅಲ್ಲಿನ ಪತ್ರಿಕೆಗಳು ಪ್ರಸಾರವನ್ನು ಮಾಡಿಕೊಂಡು ಹೇಳ್ಕೊಂಡಿದ್ವು. ಈಗ ಚೀನಾ ಸರ್ಕಾರವೇ ಹೇಳ್ತಾ ಇದೆ, ಭಾರತದ ಸಹಾಯ ಇಲ್ಲದೆ ತಾಲಿಬಾನಿಗಳು ಹಿಂಗೆಲ್ಲ ಪಾಕಿಸ್ತಾನಕ್ಕೆ ಹೊಡೆಯೋಕೆ ಸಾಧ್ಯನೇ ಇಲ್ಲ ಅಂತ. ಅಲ್ಲಿಗೆ ಚೀನಾಗೆ ಭಯ ಅನ್ನೋದು ಒಳಗಿಂದ ಒಳಗೆ ಶುರುವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಮೊದಲೇ ಆಪರೇಷನ್ ಸಿಂಧೂರ 2.0 ಶುರುವಾಗಬಹುದು ಅನ್ನೋದನ್ನ ಭಾರತದ ಸೇನೆ ಹೇಳಿತ್ತು. ಆದರೆ ಅದಕ್ಕೂ ಮೊದಲು ಭಾರತದ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಹೇಳಿದ್ದು ಈಗ ನಿಜ ಆಗತ್ತಾ ಅನ್ನೋ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಯಾಕಂದ್ರೆ ಭಾರತ ನೇರವಾಗಿ ಯುದ್ಧವನ್ನು ಮಾಡೋಕೆ ಹೋದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತು ಮಧ್ಯಪ್ರಾಚ್ಯದ ರಾಷ್ಟ್ರಗಳು ಅದನ್ನು ತಡೆಯೋ ಪ್ರಯತ್ನವನ್ನು ಖಂಡಿತ ಮಾಡುತ್ತವೆ. ಆಗ ಪಾಕಿಸ್ತಾನದ ವಿಚಾರಕ್ಕೆ ಬೇರೆ ದೇಶಗಳ ಜೊತೆ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳೋದು ರಾಷ್ಟ್ರದ ಬೆಳವಣಿಗೆಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಹಾಗಂತ ಭಾರತ ಯಾವಾಗಲೂ ಸುಮ್ಮನೆ ಕುಳಿತುಕೊಳ್ಳಲ್ಲ. ಈಗಾಗಲೇ ಪೆಹಲ್ಗಾಮ್ ದಾಳಿಯ ರೀತಿಯಲ್ಲೇ ಮತ್ತೊಂದು ದಾಳಿಯನ್ನು ಮಾಡೋಕೆ ಪಾಕಿಸ್ತಾನ ಸಂಚನ್ನು ನಡೆಸಿದೆ. ಹಾಗಂತ ಪಾಕಿಸ್ತಾನದ ಸೇನೆ ಇದನ್ನೆಲ್ಲ ನೇರವಾಗಿ ಮಾಡಲ್ಲ. ಬದಲಾಗಿ ಸೇನೆಯ ಜೊತೆ ಸಂಬಂಧ ಹೊಂದಿರೋ ಪಾಕಿಸ್ತಾನದ ಸರ್ಕಾರ ಸಾಕ್ತಾ ಇರೋ ಭಯೋತ್ಪಾದಕರು ಅನ್ನೋ ಹಂದಿಗಳ ಜೊತೆ ಮಾಡೋಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದು ಭಾರತೀಯ ಗುಪ್ತಚರ ಇಲಾಖೆಯ ಮಾಹಿತಿ. ಈ ಪಾಕಿಸ್ತಾನ ಅನ್ನೋದು ಇದೆಯಲ್ಲ, ಇದೊಂಥರ ಮೈ ತುಂಬ ವಿಷ ತುಂಬಿಕೊಂಡಿರೋ ಹಾವಿನ ಹಾಗೆ. ಇದೆಲ್ಲದರ ನಡುವೆ ಪಾಕಿಸ್ತಾನ ಸರ್ಕಾರ ಅದ್ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ shehbaz sharif ಅವರ ಪುತ್ರಿ maryam nawaz ಅಲ್ಲಿನ ಪ್ರಜೆಯೊಬ್ಬರಿಗೆ ಕಪಾಳ ಮೋಕ್ಷವನ್ನ ಮಾಡಿದ್ದಾರೆ. ಈಗಾಗಲೇ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಅಲ್ಲಿನ ಜನರು ಮತ್ತೆ ಪ್ರತ್ಯೇಕವಾದಿಗಳು ಒಂದಾಗಿ ದಂಗೆಯನ್ನು ಎದ್ದಿದ್ರೆ, ತಾಲಿಬಾನಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಯಿಂದ ಬಲೂಚಿಗಳು ಏಕಕಾಲದಲ್ಲಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಅದೇನೋಪ್ಪ, ಇವರಿಬ್ರು ಸೇರಿ ಭಾರತಕ್ಕೆ ಚಾನ್ಸ್ ಕೊಡದೆ ಪಾಕಿಸ್ತಾನವನ್ನ ಭೂಪಟದಿಂದ ಅಳಿಸಿ ಹಾಕೋ ಪಣವನ್ನ ತೊಟ್ಟಿದ್ದಾರೆ ಅನ್ಸುತ್ತೆ. ಅದೇನಾದ್ರೂ ಮಾಡ್ಕೊಳ್ಳಿ, ಇಡೀ ಜಗತ್ತಿಗೆ ಯಾವುದೇ ಭಯೋತ್ಪಾದಕರ ಅವಶ್ಯಕತೆ ಇಲ್ಲ. ಹಾಗಾಗಿ ಅವರನ್ನ ಸಾಕೋ ದೇಶ ತಾನೇ ಯಾಕ್ರಿ ಬೇಕು? ಅಂಥದ್ರಲ್ಲಿ ಪಾಕಿಸ್ತಾನ ಇದ್ರೆ ಎಷ್ಟು, ಹೋದ್ರೆ ಎಷ್ಟು? ಗೆಳೆಯರೆ, ಇದೆಲ್ಲದರ ಮಧ್ಯೆ ಪಾಕಿಸ್ತಾನದ ಸೀಕ್ರೆಟ್ ಜಾಗವನ್ನ ಕೂಡ ಅಫ್ಘನ್ನರು ದಾಳಿಯಲ್ಲಿ ಭಸ್ಮ ಮಾಡಿ ಹಾಕಿದ್ದಾರೆ. ಆದರೆ ಭಾರತ ಆಪರೇಷನ್ ಸಿಂಧೂರಲ್ಲಿ ಪಾಕಿಸ್ತಾನದ ಸೀಕ್ರೆಟ್ ಜಾಗಗಳನ್ನು ಹುಡುಕಿ ಹುಡುಕಿ ನಮ್ಮ ದೇಶದ ನಾಗಾಸ್ತ್ರ ಡ್ರೋಣುಗಳು ಧ್ವಂಸವನ್ನು ಮಾಡಿದ್ವು. ಅಲ್ಲಿ ಉಗ್ರರ ಶಿಬಿರಗಳು, ಉಗ್ರರ ತಾಣಗಳು, ಅದಾದ ನಂತರ ಪಾಕಿಸ್ತಾನದ ಏರ್ ಬೇಸ್ಗಳು, ಜೊತೆಗೆ ಅವರ ಅಣುಶಕ್ತಿಯನ್ನ ಶೇಖರಣೆ ಮಾಡಿದ್ದ ಸ್ಥಳಕ್ಕೂ ಒಂದು ಮಿಸೈಲನ್ನು ಸುಮ್ಮನೆ ಬಿಟ್ಟಿತ್ತು. ಈಗ ನೋಡಿದ್ರೆ ತಾಲಿಬಾನಿಗಳು ಕೂಡ ಡ್ರೋನುಗಳನ್ನ ಬಿಟ್ಟಿದ್ದಾರೆ. ಅದರಲ್ಲೂ ಪೇಶಾವರದ ಬಾಲಾ ಹಿಸಾರ್ ಪೋರ್ಟನ್ನ ಡ್ರೋನ್ ದಾಳಿಯ ಮೂಲಕ ಧ್ವಂಸವನ್ನ ಮಾಡಿಬಿಟ್ಟಿದೆ. ಇದು ಈಗ ಬಹಳಷ್ಟು ಚರ್ಚೆಗಳನ್ನು ಹುಟ್ಟು ಹಾಕೋ ಹಾಗೆ ಮಾಡಿದೆ. ಜೊತೆಗೆ pakistan, ಅಯ್ಯೋ ಇಂತಹ ಡ್ರೋನ್ ದಾಳಿಯನ್ನು afghanistan ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವರ ಹತ್ರ ಇಷ್ಟೊಂದು ಟೆಕ್ನಾಲಜಿ ಇಲ್ಲ, ಇದನ್ನು ಭಾರತ ದೆಹಲಿಯಲ್ಲಿ ಕೂತ್ಕೊಂಡು ರಿಮೋಟ್ ಕಂಟ್ರೋಲ್ ಮಾಡಿ ಮಾಡ್ತಾ ಇದೆ ಅಂತಿದ್ದಾರೆ. ಈ ಪಾಕ್ ಬಡ್ಡಿ ಮಕ್ಕಳು ಹಾಗೆ ಹೇಳೋದಕ್ಕೂ ಒಂದು ಕಾರಣ ಇದೆ. afghanistan ಟೆಕ್ನಾಲಜಿಯಲ್ಲಿ ಅಷ್ಟೊಂದು ಮುಂದುವರಿದಿರೋ ದೇಶ ಅಲ್ಲ. ಅಂಥದ್ರಲ್ಲಿ ಈ ರೀತಿ ದಾಳಿಯನ್ನು ಮಾಡಿದರೆ pakistan ಶಾಕ್ ಆಗದೆ ಇನ್ನೇನಾಗತ್ತೆ? ಅದಕ್ಕೆ ಇದನ್ನು ಭಾರತ ಮಾಡಿಸ್ತಾ ಇದೆ, ಅದನ್ನು ಭಾರತದ ಒಳಗಿಂದ ಕಂಟ್ರೋಲ್ ಮಾಡಲಾಗ್ತಾ ಇದೆ ಅಂತ ಬಾಯನ್ನ ಬಡಿದುಕೊಳ್ತಾ ಇದ್ದಾರೆ. ಇದರ ಜೊತೆಗೆ afghanistan ಮತ್ತು ಪಾಕಿಸ್ತಾನದ ಸ್ನೇಹದ ಗೇಟ್ ಅಂದ್ರೆ ಚೆಕ್ ಪಾಯಿಂಟ್ ಅನ್ನು ಧ್ವಂಸ ಮಾಡಿ ಅಫ್ಘಾನಿಸ್ತಾನದ ಸೇನೆ ಮತ್ತು ಬಲೂಚಿಗಳು ಒಟ್ಟಿಗೆ ಸೇರಿ ಪಾಕಿಸ್ತಾನದ ಒಳಗೆ ನುಗ್ಗಿವೆ. ಅವರೇನೋ ನುಗ್ಗಿದ್ರು ಸರಿ, ದೇಶವನ್ನ ಕಾಯ್ತೀವಿ ಅಂತ ಹೇಳ್ಕೊಳ್ಳೋ ಪಾಕಿಸ್ತಾನದ ಸೈನಿಕರಾದರೂ ಅಲ್ಲಿ ನಿಂತು ಯುದ್ಧವನ್ನ ಮಾಡೋದನ್ನ ಬಿಟ್ಟು ಅಲ್ಲಿಂದ ಓಡಿ ಹೋಗಿದ್ದಾರೆ. ಅಂತಹ ದೃಶ್ಯಗಳು ನಮಗೆ ಈಗ ಅಫ್ಘಾನಿಸ್ತಾನದ ಮಾಧ್ಯಮಗಳಲ್ಲಿ ನೋಡೋದಕ್ಕೆ ಸಿಗ್ತಾ ಇವೆ. ಇಂತಹ ಒಂದಷ್ಟು ಫೋಟೋಗಳು ಮತ್ತು ವಿಡಿಯೋಗಳನ್ನು ಅಫ್ಘಾನಿಸ್ತಾನದ taliban ಸರ್ಕಾರ ಈಗಾಗಲೇ ರಿಲೀಸ್ ಮಾಡಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಭಾರತ ಆಪರೇಷನ್ ಸಿಂಧೂರಲ್ಲಿ ಮಾಡಿದ ರೀತಿಯಲ್ಲೇ ಅಫ್ಘಾನ್ ದಾಳಿಯನ್ನ ಮಾಡಿ ಅದಕ್ಕೆ ಸಾಕ್ಷಿಗಳನ್ನ ಕೊಡ್ತಾ ಇದೆ. ಆದರೂ ಪಾಕಿಗಳು ಮಾತ್ರ ಯಾವಾಗಲೂ ಹೇಳಿಕೊಳ್ಳೋ ಹಾಗೆ ನಾವೇ ಗೆದ್ದಿದ್ದು ಅಂತ ಹೇಳ್ಕೊಳ್ಳೋಕೆ ಹೋಗಿದ್ರು. ಅವರು ಹೇಳೋದಕ್ಕೆ ಯಾವುದಕ್ಕೂ ಸಾಕ್ಷಿ ಮಾತ್ರ ಇರಲ್ಲ. ಇನ್ನು pakistan ಸರ್ಕಾರದ ಕಥೆಯನ್ನ ಕೇಳಿ ಕೇಳಿ ಅಲ್ಲಿನ ಜನರಿಗೆ ಸಾಕಾಗಿ ಹೋಗಿದೆ. ಅದಕ್ಕೆ ಅಲ್ಲಿನ ಜನರು, ಅಯ್ಯೋ ಬಡ್ಡಿ ಮಕ್ಕಳ, ನಮಗೆ ಸಾಕ್ಷಿ ಕೊಡಿ, ಇಲ್ಲ ಅಂದ್ರೆ ನೀವು ಪಾಕಿಸ್ತಾನವನ್ನ ಬಿಡಿ ಅಂತ ಪ್ರತಿಭಟನೆಯನ್ನ ಮಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಬಹಳಷ್ಟು ಹೆಣಗಳು ಈಗಾಗಲೇ ಬಿದ್ದು ಹೋಗಿವೆ. ಸದ್ಯಕ್ಕೆ ಪಾಕಿಸ್ತಾನವನ್ನು ಯಾರು ಕಾಪಾಡೋಕೆ ಬರಲೇ ಇಲ್ಲ. ಅದರಲ್ಲೂ ಮುಲ್ಲಾ ಮುನೀರ ಹೋಗಿ ಟ್ರಂಪ್ ಬೂಟನ್ನೇ ನೆಕ್ತಾ ಇದ್ದ. ಈಗ ನೋಡಿದ್ರೆ ಟ್ರಂಪ್ ಕೂಡ ಪಾಕಿಸ್ತಾನವನ್ನ ಕಾಪಾಡೋಕೆ ಆಗ್ತಾ ಇಲ್ಲ. ಟ್ರಂಪ್ ಕೈಲೂ ಕೂಡ ಏನನ್ನು ಮಾಡೋಕೆ ಆಗದೆ ಸುಮ್ಮನೆ ಇದ್ದಾರೆ. ಇದರ ಬಗ್ಗೆ ಉಸಿರನ್ನು ಬಿಡ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಸೌದಿ ಮಾತ್ರ ಪಾಕಿಗಳನ್ನ ಕಾಪಾಡೋಕೆ ಸಾಧ್ಯ. ಅದು ಇಲ್ಲ ಅಂದ್ರೆ ತಾಲಿಬಾನಿಗಳನ್ನ ಕೆಣಕಿದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲ ಇಲ್ಲ ಅನ್ನೋ ಎಚ್ಚರಿಕೆಯನ್ನ ತಾಲಿಬಾನಿಗಳು ಕೊಡ್ತಾ ಇದ್ದಾರೆ. ಅದರಲ್ಲೂ ಸುಮ್ಮನೆ ಒಂದು ಸಲ ಅಫ್ಘಾನಿಸ್ತಾನದ ಸೋಷಿಯಲ್ ಮೀಡಿಯಾಗಳನ್ನು ನೋಡ್ರಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗತ್ತೆ. ಆಗ ಗೊತ್ತಾಗತ್ತೆ ಪಾಕಿಸ್ತಾನವನ್ನು ದೊಡ್ಡ ಕಾಮಿಡಿ ಪೀಸ್ ಮಾಡ್ಕೊಂಡಿದ್ದಾರೆ ಈ ಅಫ್ಘನ್ನರು ಅಂತ.
ಪಾಕಿಸ್ತಾನಕ್ಕೆ ಹೊಡೆದಿರೋ ಫೋಟೋ ಮತ್ತು ವಿಡಿಯೋ ಹಾಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಮಾತ್ರ ಈಗ ಮುನೀರನನ್ನ ಬಂಧಿಸಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಮೊದಲೇ ಫೀಲ್ಡ್ ಮಾರ್ಷಲ್ ಮತ್ತು ಪಾಪಿ ದೇಶದ ಪ್ರಧಾನಿ ಇಬ್ಬರು ಟ್ರಂಪ್ ಹೇಳಿದ್ದಕ್ಕೆ ಗಾಜಾ ವಿಚಾರದಲ್ಲಿ ಸಹಿಯನ್ನ ಹಾಕಿದ್ರು. ಅದು ಪಾಕಿಸ್ತಾನದಲ್ಲಿ ದಂಗೆ ಶುರುವಾಗೋಕೆ ಕಾರಣ ಆಗಿತ್ತು. ಅದನ್ನ ಹೆಂಗಾದ್ರೂ ಮಾಡಿ ಜನರು ಮರೆತು ಹೋಗೋ ಹಾಗೆ ಮಾಡೋಕೆ ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ದಾಳಿಯನ್ನ ಮಾಡಿತ್ತು. ಇಲ್ಲಿ ಭಾರತದ ಮೇಲೆ ದಾಳಿಯನ್ನ ಮಾಡೋಕೆ ಈಗಾಗಲೇ ಆಪರೇಷನ್ ಸಿಂಧೂರಲ್ಲಿ ಹೊಡೆಸ್ಕೊಂಡು ಮಲಗಿದ್ದಾರೆ. ಭಾರತದ ಮೇಲೆ ಹಾಗೇನಾದ್ರೂ ದಾಳಿಯನ್ನ ಮಾಡಿದ್ರೆ ಇಲ್ಲಿ ಪಾಕಿಸ್ತಾನ ಅನ್ನೋದು ಭೂಪಟದಲ್ಲಿ ಇರಲ್ಲ ಅನ್ನೋದನ್ನ ನಮ್ಮ ಸೇನಾ ಮುಖ್ಯಸ್ಥರು ಹೇಳಿದ್ರು. ಹಾಗಾಗಿ ಅಲ್ಲಿ ಅಫ್ಘಾನಿಸ್ತಾನದ ಮೇಲೆ ದಾಳಿಯನ್ನ ಮಾಡಿಕೊಂಡ್ರು. ಅಲ್ಲಿ ಇವರ ಕರ್ಮ ಅಂದ್ರೆ ತಾಲಿಬಾನಿಗಳು ಕೇವಲ ಒಂದೇ ಗಂಟೆಯಲ್ಲಿ ಇವರನ್ನ ಮಕಾಡೆ ಮಲಗಿಸಿದ್ರು. ಸದ್ಯಕ್ಕೆ ಪಾಕಿಸ್ತಾನ ಸರ್ಕಾರ ಕೂಡ ಬಿದ್ದು ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನೆಲ್ಲ ನೋಡಿ ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಖುಷಿಯನ್ನ ಪಡೋಣ ಬಿಡಿ. ಅದಕ್ಕೇನು ದುಡ್ಡು ಕಾಸು ಕೊಡಬೇಕೇ ಇಲ್ವಲ್ಲ. ಇದು ಗೆಳೆಯರೇ, ಪಾಕಿಸ್ತಾನದಲ್ಲಿ ತಾಲಿಬಾನಿಗಳ ಒಂದು ಗಂಟೆಯ ದಾಳಿಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನ ಜುಬ್ಬ ಪೈಜಾಮದ ಜೊತೆಗೆ ಯೂನಿಫಾರ್ಮ್ ಬಿದ್ದು ಹೋಗಿ ಅವನ ಬಂಧನ ಆಗ್ತಾ ಇದ್ರೆ ಪಾಕಿಸ್ತಾನ ಸರ್ಕಾರವೇ ಬಿದ್ದು ಹೋಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.